ಕ್ಲೀನ್ ಆಗಿ ಹೇಳಿ ನಿಮ್ಮ ಕೆಡಿ ವಾಯ್ಸ್ ಅಂತ ಹೇಳಿ KD voice.
Okay
Okay.
hi guys, ನಾನು ನಿಮ್ಮ
Gas gas.
Hey channel, welcome to my guys. Hey, welcome channel to my guys.
Hi boys, ನಾನು ನಿಮ್ಮ ಕೆಡಿ ಬಾಯ್. ಡೇ ತ್ರೀ ಲಾಗಿಗೆ ಸ್ವಾಗತ. ನಾವು ನಮ್ಮ ಹುಡುಗಂಗೆ ಫೋನ್ ಇಲ್ಲ, ಸಿಟ್ ಬಂದು ಏನೋ ಅಂತಾರಲ್ಲ ಒಂದ್ ಗಾದೆ ಐತಲ್ಲ, ಹಂಗ ಫೋನ್ ಹೊಡೆದಾಕಂಡ
ಏನಾಗಲ್ಲ ಅಂತ.
ಹಂಗ್ ಮಾಡ್ಕೊಂಡು ಫೋನ್ ಹೊಡೆದಾಕಂಡನ. ಅದಕ್ಕೆ ಈಗ ಅವ್ನ್ ಫೋನ್ ಇಸ್ಕೊಂಬರಕ್ ಹೋಗ್ತಿದೀವಿ.
ಅಯ್ಯಯ್ಯೋ ಪಾಪ ಅಲ್ಲ.
Let's go guys.
ನಮ್ದು ಒಂದಿಟ್ಟು ಅಲ್ಲ, ಬನ್ನಿ, ಹೆಂಗ್ ಹೆಂಗಿರುತ್ತೆ ಫೋನ್, ಹೆಂಗ್ ಇಸ್ಕೊಂತೀವಿ ಎಲ್ಲ ನೋಡೋಣ.
ಚಲೋ. ಫೋನ್
ಬಾರ್ಲಿ.
ಇಲ್ಲಿ ನೋಡ್ರಿ, ಒಂದ್ ಮಕ ಹೆಂಗೈತೆ.
ಅಲ್ಲಿ.
ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ ನನ್ಗೆ.
ಆಗಿ ಆಗಿ
ಆಲ್ಮೋಸ್ಟ್ ನನ್ಗನ್ಸಿದ ಮಟ್ಟಿಗೆ ಪೋಸ್ಟ್ ಆಫೀಸ್ ಜಾಬ್ಸ್
ವಿಲೇಜ್ ನೋಡ್ರಿ, ಎಲ್ಲ ಫಸ್ಟ್ ರ್ಯಾಂಕ್ನವ್ರು ಇರ್ತಾರ. ಲಾಸ್ಟ್ ಬೆಂಚರ್ಸ್ ನೋಡು, U P S C, I A S ಆಗಿರ್ತಾರ.
ಹಾ
ಮಿಡ್ಲ್ ನೋಡು, B S I, I A S ಇಲ್ಲ ಹೊಲ ಮನೆ ಕೆಲಸ ಮಾಡ್ತಾರಲ್ಲ, ಅವ್ರು ಓಡೋಕ್
ಅಲ್ಲೇ ಇಬ್ರು ಓಡಾಗಂಗದಿರಿ, ನಾನಾ ಮಧ್ಯದಾಗ ನಿಂತ್ಕೊಂಡಿನಿ. ಎಲ್ಲಿ ಇಬ್ರು ಓಡಕ್. ನಾವ್ ಇವಾಗ ಬಂದಿವಿ ಕೆ ಸಿ ಡಿ ಕಾಲೇಜ್. ನಂದು ಆಕ್ಚುಲಿ ಈ ಕಾಲೇಜ್ ಅಲ್ಲ, ನನ್ನ ಕಾಲೇಜು ಬೇರೆ, ಮೃತ್ಯುಂಜಯ ಕಾಲೇಜು. ಇವ್ರಿಬ್ರದ್ದು ಇದೇ ಕಾಲೇಜು. ಇನ್ನೇನು ಕೆಲವೇ ದಿನಗಳಲ್ಲಿ ಕಾಲೇಜ್ಗೆ ಗುಡ್ ಬೈ ಹೇಳುವ ಸಮಯ. ಅದಕ್ಕೆ ಇವನು ಕಾಲೇಜ್ ಈಗ ಊರಿಗೆ ಹೋಗ್ತಿದ್ದೀನಿ, ಲಾಸ್ಟ್ ಟೈಮ್ ನೋಡ್ಕೊಂಡು ಹೋಗ್ತೀನಿ ಅಂತ ಬಂದ. ಒಂಥರ ರೆಡ್ ಕ್ವೀನ್, ರೆಡ್ ಕೆಂಪು ಸುಂದರಿ. ಫ್ರಂಟಾಗಿ ತೋರಿಸ್ತೀನಿ ತಡ್ರಿ ನಿಮ್ಗೆ ಹೆಂಗೆ ಇದು ಗೊತ್ತ ಕಾಲೇಜ್. ಈ ತರ ಕಾಲೇಜ್ ಬಿಲ್ಡಿಂಗ್ ಯಾವ ಇಲ್ಲ ಈಗ ಸದ್ಯಕ್ಕೆ ಕರ್ನಾಟಕದಾಗ, ಹಂಗೈತ್ ಕಾಲೇಜ್. ನಾನು ಈ ಕಾಲೇಜಾಗ ಹಚ್ಬೇಕಂತ ಟ್ರೈ ಮಾಡಿದೆ, ಬಟ್ ನನ್ಗೆ ಇಲ್ಲಿ ಸೀಟ್ ಸಿಗರ್ಲಿಲ್ಲ, ಅದಕ್ಕೆ ಬೇರೆ ಕಾಲೇಜ್ ಸಿಕ್ತು. ಎಸ್, ಫೋನೆಲ್ಲ ಇಸ್ಕೊಂಬಂದು ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು. ವಾಪಸ್ ಬರೋಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಓದ್ಕೊಂತ ಕೂತ್ಕೊಂಡಿದ್ವಿ. ಒಂದು ಟೂ ಅವರ್ಸ್ ಓದ್ಕೊಂಡೆ, ನಿದ್ದೆ ಬಂತು ಮಲ್ಕೊಂಡು. ಆಮೇಲೆ ಇವಾಗ ನೆಕ್ಸ್ಟು ಟೀ ಕುಟ್ಕೊಂಡು ನೆಕ್ಸ್ಟ್ ಓದಕ್ಕೆ ಹೋಗ್ತಿದ್ದೀನಿ. Let's go, tea ಕುಡೋಕೆ ಹೋಗ್ತೀನಿ. ಬಟ್ ಟೀ ಕುಟ್ಕೊಂಡು ಸ್ವಲ್ಪ ಓದ್ಕೊಳೋಣ ಹೋಗಿ. ಗಾಯ್ಸ್, ಇದೆ ನಮ್ಮ ಹಾಸ್ಟೆಲ್, ಉದಯ ಹಾಸ್ಟೆಲ್. ಟೀ ಕುಡ್ದಾಯ್ತು. ಈಗ ಹುಡುಗರು ಕ್ರಿಕೆಟ್ ಆಡ್ತವ್ರೆ. ನಂದು ಓದೋದು ಭಾಳ ಜಗ್ಗಿ ಐತಿ, ಓದಕ್ಕೆ ಹೋಗಾಕತ್ತೀನಿ. ಲೈಬ್ರರಿ ಇಲ್ಲಿ ಗಾಯ್ಸ್, ಕರೆಕ್ಟಾಗಿ ಟೂ ಅವರ್ಸ್ ಓದ್ಕೊಂಡೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಓದ್ಕೊಂಡಾದ್ಮೇಲೆ ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತ ರೂಮಿಗೆ ಬಂದು ಟೀ ಕುಡಿಯಕ್ಕೆ ಹೋಗ್ತಾ ಇದ್ದೀವಿ ನಾವು ನಮ್ಮ ಫ್ರೆಂಡ್ಸು. ಇವಾಗ ಟೂ ಅವರ್ಸ್ ಸ್ಟಡಿ ಮುಗೀತು.
ಆಯ್ತು, ಆಮೇಲೆ
ಇವತ್ತು ನಾವು ಓದಿದ್ದು ಏನಪ್ಪ ಅಂದರೆ ಸಂವಿಧಾನದ ಬಗ್ಗೆ, ರಚನೆ ಬಗ್ಗೆ, ಆಮೇಲೆ ಕರಡು ಸಂಹಿತೆ ಬಗ್ಗೆ ಓದ್ಕೊಂಡೆ. ನೆಕ್ಸ್ಟ್ ಟೂ ಚಾಪ್ಟರ್ ಓದಕ್ಕೆ ಟ್ರೈ ಮಾಡ್ತೀನಿ ಇವತ್ತು. ಇವತ್ತು ಟೋಟಲ್ ತ್ರೀ ಚಾಪ್ಟರ್ ಕಂಪ್ಲೀಟ್ ಮಾಡ್ಬೇಕಂತ ಅಂದ್ಕೊಂಡಿನಿ ಅಂತ ಅಂದ್ಕೊಂಡಿನಿ ಎಷ್ಟಾಗುತ್ತೆ ನೋಡೋಣ, ಟ್ರೈ ಮಾಡೋಣ ಬರ್ರಿ. ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಹೋಗೋಣ. ಬರ್ತಿಲ್ಲ ಊಟಕ್ಕೆ?
ಊಟ ಬಂದೆ, ಬರ್ತೀನಿ ಬರ್ತೀನಿ.
ಅಲ್ಲ, ಚಾ ಕುಡಿಯಾಕ ಬರಲ್ಲ? ಬರ್ತಿಲ್ಲ, ಬೇಗ ಬಾ, ಟೈಮ್ ಆಗೈತಿ. ಮುಖ ನೋಡಿದೆ ಏನೋ ಹೇಳದ ಮರ್ತೋಗ್ಬಿಡ್ತು. ಏನೋ ನಿನ್ನ ಮುಖದಲ್ಲಿ ಏನೋ ಮೋಡಿ ಮಾಡ್ತೀಯ ಮಗ ನೀನು.
ನೋಡಕ್ ಸ್ವಲ್ಪ ಸೈಲೆಂಟ್ ಆಗಿ ಕಾಣಿಸ್ತಾರೆ, ಬಟ್ ಸಖತ್ ಗೋಳಿಕತಾರೆ ನಮ್ಮನ್ನ, ತುಂಬಾ ಗೋಳಿಕೊಂಡಿದ್ದಾರೆ.
ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗಳನ್ನ ಡೈಲಿ ಲಾಗ್ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಡಿಗ್ರಿ ಲೈಫ್ ಇನ್ನೇನು ಟ್ವೆಂಟಿ ಡೇಸ್ ಅಲ್ಲಿ ಮುಗಿತೈತಿ. ಅದಕ್ಕೋಸ್ಕರ ಈ ಮೆಮೊರೀಸ್ ಎಲ್ಲ ಹಂಗೆ ಇರ್ಲಿ ಅಂತ ನಮ್ಮ ಫ್ರೆಂಡ್ಸ್ ಹೇಳಿದ್ರು. ಅದಕ್ಕೋಸ್ಕರ ಇವ್ರ ಮುಖಗಳೆಲ್ಲ ಹಂಗೆ ಕ್ಯಾಪ್ಚರ್ ಆಗಿ ಯೂಟ್ಯೂಬ್ ಅಲ್ಲೇ ಇರ್ತಾವ ಅಂತ ಹೇಳಿ, ಗುಡ್ ಮೆಮೊರೀಸ್ ಇರ್ತಾವ ಅಂತ ಹೇಳಿ ಈ ಡೈಲಿ ಲಾಗ್ ಸ್ಟಾರ್ಟ್ ಮಾಡೀನಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಉದಯ್ ಸರ್ಕಲ್, ಉದಯ್ ಸರ್ಕಲ್ ಬಗ್ಗೆ ಏನಾರ ಹೇಳ್ ನಾನು.
ಇದೇ ಸರ್ಕಲ್ ಬಗ್ಗೆ ಏನ್ ಹೇಳುದು? ಸರ್ಕಲ್ ಅಷ್ಟಪ್ಪ.
ಸರ್ಕಲ್ ಅಷ್ಟೇ
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಅಲ್ಲ, ನಿನ್ ಮೆಮೊರೀಸ್ ಇಲ್ಲಿ ಏನ್ರ?
ಏನಿಲ್ಲ,
ಮೆಮೊರೀಸ್ ಏನಿಲ್ಲಪ್ಪ.
ನೀನು ನಿಮ್ ಹುಡ್ಗಿ ಕರ್ಕೊಂಡ್ ಬಂದಿರೋ ಏನಾರ ಅದಾವ?
ನಾವ್ ಅದಾವು.
ಯಪ್ಪ, ಕಾಲೇಜ್ ಹೋಗ್ಯಪ್ಪ ಆಕೆ ಯಾವಾಗ.
ನೀವು ಆ ಕೈಲೇ ಇಷ್ಟು ತಿಂದ್ರೆ ನಾವು
ಏ ತಿನ್ನು, ಯಾರೇ ಬೇಡ ಅಂದ್ರೆ.
ಏ ಕುಮ್ಮಕ್ಕ.
ಬಜೆಟ್ ಕಮ್ಮಿ ಇರೋದ್ಕ ಎರಡೇ ತಗೊಂಡಿವಿ. ಏಯ್ ಹೆಂಗೈತೆ? ಸಖತ್ತೈತಲ್ಲ ಗಾಯ್ಸ್. ಇದು ಇರೋದೆಲ್ಲಪ್ಪ ಅಂದ್ರೆ ಉದಯ್ ಸರ್ಕಲ್, ಧಾರವಾಡದ K C D back side Uday circle ಅಲ್ಲಿ ಇರೋದು. ಎಲ್ಲಾರು ಒಂದ್ಸತಿ ವಿಸಿಟ್ ಕೊಡ್ರಿ ಮಸ್ತ್. ನಾಲ್ಕು ಪ್ಲಸ್ ಒಂದು ಐದು ಟೀ ಕೊಡ್ರಿ. ಬೂಸ್ಟ್ ಇನ್ the secret of ಏಳು ಎನರ್ಜಿನ ಆರ್ ಎನರ್ಜಿನ?
ನಮ್ಮೆಲ್ರು ಏನಾರು
ಓಹೋ ಅಣ ಓಯ್ ಸಿಂಹ ಸಿಂಹ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಓ ಅಣ, ಇಬ್ರು ಬಾಡಿ ಬಿಲ್ಡರ್ಸ್, ಒಂದ್ ಕರಿಯ ಒಬ್ಬ ಬಿಳಿಯ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ.
ಇಲ್ಲಿ ತಡಿ.
ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲ.
ಫ್ರೆಂಡ್ಸ್, ಇವತ್ತಿಂದ ಊಟ ಬಂದ್ಬಿಟ್ಟು ಚಪಾತಿ, ಅನ್ನ, ಸಾರು, ಬಾಳೆಹಣ್ಣು ಕೊಟ್ಟಿದ್ರು ಅಂತ. ಬಾಳೆಹಣ್ಣು ತೋರ್ಸ್ ನಿಂದು.
ತೋರ್ಸಪ್ಪ ನಿಂದು.
ಇವರ ಬಾಳೆಹಣ್ಣು ಕೊಟ್ಟಿದ್ದೆ.
ಮಾಡ್ಕೊಂಡ್ ಬಂದ್ವಿ. ಇವನು ಈ ಸತಿ ಎಕ್ಸಾಮ್ ಇರಲ್ಲ, ಲಾಸ್ಟಿಗೆ ಇರಲ್ಲ ಅಂತೇಳಿ ಇವಾಗ್ಲೇ ಎಲ್ಲ ಹುಡ್ರ ಹತ್ರ ಸಹಿ ಮಾಡ್ಸ್ಕೊಂತಿದ್ದಾನೆ ನೈಟ್.
ನಡ್ರಿ ಮಗ ನಾ ಫೇವ್ರೇಟ್ ಅಂತ ಹಾಕ.
ಅದ್ನೇನ
ಅದು ಹೋಗಿರ್ಬಾರ್ದು ಇನ್ನೊಂದ್ಸಲ ಯಾವತ್ತು.
ಯಾರು ಹೇಳಿದಾರ ಅದನ್ನು?
ಯಾರು?
ಚೆನ್ನಾಗಿ ಬರೀ ಎಕ್ಸಾಮ್.